KadabagereSrinivas Shootout ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೆ ಐವರನ್ನ ಬಂಧಿಸಲಾಗಿದೆ. ಹೆಚ್ಚುವರಿ ಪೊಲೀಸ್ ಆಯುಕ್ತ HemantNimbalkar ನೇತೃತ್ವದ ತಂಡ ಮೀಟರ್ ಮೋಹನ್, ನಾಗಾ, ಬಸವ, ಶಿವ ಸೇರಿದಂತೆ ಐವರನ್ನ ಬಂಧಿಸಲಾಗಿದೆ. ಬಂಧಿತರೆಲ್ಲರೂ ಕೂಡ SilentSunil, ಒಂಟೆ ರೋಹಿತ್ನ ಸಹಚರರು ಎನ್ನಲಾಗಿದೆ. ಡಕಾಯಿತಿಗೆ ಹೊಂಚು ಹಾಕಿದ್ದ ವೇಳೆ ಈ ಐವರು ರೌಡಿಗಳನ್ನ ಬಂಧಿಸಲಾಗಿದೆ. ಇನ್ನು ಬಂಧಿತರಿಂದ 24 ವೆಪನ್ಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ವಶಪಡಿಸಿಕೊಂಡ ವೆಪನ್ಗಳಲ್ಲಿ 5 ಪಿಸ್ತೂಲ್ಗಳು ಕೂಡ ಸೇರಿದ್ದು, ಕಡಬಗೆರೆ ಶ್ರೀನಿವಾಸ್ನ ಹತ್ಯೆಗೆ ಬಳಸಿದ್ದ ಪಿಸ್ತೂಲ್ ಕೂಡ ಇದ್ದು, ಪರಿಶೀಲನೆಗಾಗಿ ವಿಧಿವಿಜ್ಞಾನ ಕೇಂದ್ರಕ್ಕೆ ರವಾನೆ ಮಾಡಲಾಗಿದೆ. ಫೆಬ್ರವರಿ 3ರಂದು ಬೆಳಗ್ಗೆ 11:45 ಸುಮಾರಿನಲ್ಲಿ ಬೆಂಗಳೂರಿನ KogiluCross ಬಳಿ ಸಿಗ್ನಲ್ ಬಳಿ ನಿಂತಿದ್ದ ಕಾರ್ನಲ್ಲಿ ಬೈಕ್ನಲ್ಲಿ ಬಂದಿದ್ದ ದುಷ್ಕರ್ಮಿಗಳು ಅಟ್ಯಾಕ್ ಮಾಡಿದ್ರು. ಬೆಂಗಳೂರು ನಗರ ಎಪಿಎಂಸಿ ಅಧ್ಯಕ್ಷ ಕೂತಿದ್ದ ಕಾರಿನ ಗಾಜನ್ನ ಪುಡಿ ಪುಡಿ ಮಾಡಿ ಗುಂಡಿನ ದಾಳಿಯನ್ನ ನಡೆಸಲಾಗಿತ್ತು. ಕಾರಿನ ಹಿಂಬದಿ ಸೀಟ್ನಲ್ಲಿ ಕುಳಿತಿದ್ದ ಶ್ರೀನಿವಾಸ್ ಮೂರ್ತಿ ಎದೆ, ಹೊಟ್ಟೆ ಹಾಗೆ ಭುಜಕ್ಕೆ ಗುಂಡು ತಾಗಿತ್ತು. ಇನ್ನೊಂದು ಗುಂಡು ಅವರ ಬಲಗೆನ್ನೆಗೆ ಗಾಯಗೊಳಿಸಿತ್ತು. ಅಲ್ಲದೆ ಕಾರ್ನಲ್ಲಿದ್ದ ಇನ್ನೊಬ್ಬ ವ್ಯಕ್ತಿ ಎಪಿಎಂಸಿ ನೌಕರರ ಸಂಘದ ಅಧ್ಯಕ್ಷ ಶ್ರೀಧರ್ ಮೂರ್ತಿ ಮತ್ತು ಡ್ರೈವರ್ ಮೊಯ್ಲಿ ಕೂಡ ಗಾಯಗೊಂಡಿದ್ರು. ಆದ್ರೂ ಲೆಕ್ಕಿಸದ ಡ್ರೈವರ್ ಮೊಯ್ಲಿ ಡ್ರೈವ್ ಮಾಡಿಕೊಂಡು ಹೆಬ್ಬಾಳದ ಕೊಲಂಬಿಯಾ ಆಸ್ಪತ್ರೆಗೆ ಶ್ರೀನಿವಾಸರನ್ನ ದಾಖಲಿಸಿದ್ರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದ ಶ್ರೀನಿವಾಸ್ ಫೆಬ್ರವರಿ 17ರಂದು ತನ್ನ ಮೇಲೆ ದಾಳಿಗೆ ಶಾಸಕ ಎಸ್ಆರ್ ವಿಶ್ವನಾಥ್ ಕಾರಣ ಅಂತ ಸ್ಫೋಟಕ ಮಾಹಿತಿಯೊಂದನ್ನ ಬಹಿರಂಗ ಪಡಿಸಿದ್ರು. ಇವಾಗ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, KadabagereSrinivas Shootout ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಐವರನ್ನ ಬಂಧಿಸಲಾಗಿರುವುದು, ಈ ಐವರ ಡೀಟೇಲ್ಸ್ ಹಾಗೆ ಏನೆಲ್ಲ ವಶಪಡಿಸಿಕೊಳ್ಳಲಾಗಿದೆ ಇವರಿಂದ?
ಸ್ಮಿತಾ, ಏನು KadabagereSrinivas Shootout ಪ್ರಕರಣಕ್ಕೆ ಸಂಬಂಧಪಟ್ಟಂತೆ HemantNimbalkar ಅವರ ಹೆಚ್ಚುವರಿ ಪೊಲೀಸ್ ಆಯುಕ್ತ ಅವರ ನೇತೃತ್ವದ ತಂಡ ಇದೀಗ ಒಂದಷ್ಟು ಕಾರ್ಯಾಚರಣೆಯನ್ನು ಮಾಡಿದೆ. ಮುಖ್ಯವಾಗಿ 5 ಜನರನ್ನ ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಇದರಲ್ಲಿ ಆ ಮೀಟರ್ ಮೋಹನ್ ಅಂತ, ಡಬಲ್ ಮೀಟರ್ ಮೋಹನ್ ಅಂತ ಈತ ವಿಲ್ಸನ್ ಗಾರ್ಡನ್ ರೌಡಿ ಶೀಟರ್, ಈತ ಮತ್ತೆ ಸೇರಿದಂತೆ ಒಟ್ಟು 5 ಜನರನ್ನ ಪೊಲೀಸ್ ಈಗಾಗಲೇ ಅವ್ರನ್ನ ಕಸ್ಟಡಿಗೆ ತಗೊಂಡು ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಇವರು ಮುಖ್ಯವಾಗಿ ಇನ್ನೊಂದು ಡಕಾಯಿತಿ ಕೇಸ್, ಇವ್ರಿಗೆಲ್ಲರೂ ಕೂಡ ವೆಪನ್ಸ್ ಇಟ್ಕೊಂಡು ಕೂಡ ಇವರು ರೆಡಿಯಾಗಿದ್ರು ಅನ್ನೋ ಮಾಹಿತಿ ಇದೆ. ಈ ಸಂಬಂಧಪಟ್ಟಂತೆ ಏನ್ ಈಗಾಗಲೇ SilentSunil ಮತ್ತೆ ರೋಹಿತ್, ಒಂಟೆ ರೋಹಿತ್ ಅನ್ನ ಕಸ್ಟಡಿಯಲ್ಲಿರುವಂತ ಅವನ ವಿಚಾರಣೆ ಸಂದರ್ಭದಲ್ಲಿ ಈಗ ಮತ್ತೆ ಒಂದಷ್ಟು ಮಾಹಿತಿಗಳು, ಮುಖ್ಯವಾಗಿ ಏನು ಒಂದು ಶ್ರೀನಿವಾಸ್ Shootout ಬಳಸಿದಂತ ಏನ್ ವೆಪನ್ ಇತ್ತು ಅದು ಕೂಡ ಈಗಾಗಲೇ ಆ ವೆಪನ್ ಕೂಡ ಪತ್ತೆಯಾಗಿದೆ ಅಂತ ತಿಳಿದಿದೆ. ಆದ್ರೆ ಈಗಾಗಲೇ ಸಾಕಷ್ಟು ವೆಪನ್ಗಳು ಅವರ ಬಳಿ, ಅಂದ್ರೆ ಈಗಾಗಲೇ ಮೀಟರ್ ಮೋಹನ್ ಬಳಿ ಸಾಕಷ್ಟು ವೆಪನ್ಗಳಿತ್ತು, ಯಾರಿಂದ ಫೈರ್ ಮಾಡಿದ್ರು ಅನ್ನೋದನ್ನು ಕೂಡ ಈಗ ಪೊಲೀಸ್ ಲೆಕ್ಕಾಚಾರ ಒಂದು ತಲೆ ಕೆಡಿಸ್ಕೊಂಡು ಇದೀಗ ಫೋರೆನ್ಸಿಕ್ ಲ್ಯಾಬ್ ಅಂದ್ರೆ ಸಿಕ್ಕಂತ ಸ್ಪಾಟ್ ಸಿಕ್ಕಂತ ಬುಲೆಟ್ ಗಳಿರ್ಬೋದು, ಮತ್ತೆ ಆ ಸೀನನ್ನ ದೇಹದಲ್ಲಿ ಸಿಕ್ಕಂತ ಬುಲೆಟ್ ಗಳನ್ನು ಇರ್ಬೋದು, ಯಾವ ವೆಪನ್ ಇಂದ ಫೈರ್ ಆಗಿದೆ ಅಂತ ಕನ್ಫರ್ಮೇಶನ್ ಮಾಡಿಸ್ಕೋಕೆ ಈಗಾಗಲೇ ಫೋರೆನ್ಸಿಕ್ ಲ್ಯಾಬ್ಗೆ ಕಳಿಸ್ಕೊಟ್ಟಿದ್ದಾರೆ. ಅದ ನಂತರ ಈಗ ವೆಪನ್ಸ್ ರಿಕವರಿ ಆಗಿರೋದಂತೂ, ಆದ್ರೆ ಯಾವ್ದು ಅನ್ನೋದು ಕನ್ಫ್ಯೂಷನ್ ಹಿನ್ನೆಲೆಯಲ್ಲಿ ಈ ಒಂದು ತನಿಖೆಗೆ ಪೊಲೀಸರು ಮುಂದಾಗಿದ್ದಾರೆ. ಒಟ್ಟಾರೆ ಈ ಒಂದು ಹಂತದಲ್ಲಿ ಸದ್ಯಕ್ಕೆ ಪೊಲೀಸ್ ಇನ್ನೇನು ಇನ್ನ ಫೈರ್ ಮಾಡಿದವನು ಯಾರು ಮತ್ತೆ ಅವತ್ತಿನ ದಿನ ಬೈಕ್ ಓಡಿಸ್ತವನು ಯಾರು ಅನ್ನೋದನ್ನು ಮಾತ್ರ ಇದಾಗಬೇಕಾಗಿದೆ. ಅದು ಪೊಲೀಸ್ ಈಗಿರುವಂತ ಮಾಹಿತಿ ಪ್ರಕಾರ ಏನೋ ಒಂದೆರಡು ದಿನದಲ್ಲಿ ಇದು ಕೂಡ ಆಗ್ಬೋದು ಅನ್ನೋ ವಿಶ್ವಾಸ ಪೊಲೀಸರಲ್ಲಿದೆ.
ಇನ್ನು ಕಿರಣ್, SilentSunil ಮತ್ತೆ ಒಂಟೆ ರೋಹಿತ್ ಈ ಕೇಸಲ್ಲಿ ಇನ್ವಾಲ್ವ್ ಆಗಿರೋದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಎದ್ದಿತ್ತು. ಹಾಗೆ ಪೊಲೀಸರು ಇವರಿಬ್ಬರನ್ನ ಕೂಡ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾ ಇದ್ದಿದ್ದು. ಸೊ ಈಗ ಬಂಧಿಸಲಾಗಿರುವ ಐವರಿಗೂ ಇವರಿಬ್ಬರಿಗೂ ಸಂಬಂಧ ಇದೆ ಅನ್ನೋ ನಿಟ್ಟಿನಲ್ಲಿ ಏನಾದ್ರೂ ಮಾಹಿತಿಗಳು ಲಭ್ಯ ಆಗ್ತಿದ್ಯಾ ಅಂತ ಹೇಳಿ?
ಈಗ ಅರೆಸ್ಟ್ ಆಗಿರುವಂತ 5 ಜನ ಅಂದ್ರೆ ಮೀಟರ್ ಬಡ್ಡಿ ಏನು ಈ ಒಂದು ಮೀಟರ್ ಮೋಹನ್ ಅಂತಾನೆ ಹೇಳ್ತಾರೆ, ಡಬಲ್ ಮೀಟರ್ ಮೋಹನ್ ಅಂತ ಏನ್ ಹೇಳ್ತಾರೆ, ಆತ ರೌಡಿ ಶೀಟರ್. ಈತ ಸೈಲೆಂಟ್ ಸುನೀಲ ಮತ್ತೆ ಒಂಟೆ ರೋಹಿತ್ನ ಅಸೋಸಿಯೇಟ್, ಆತ ನೆರಳಲ್ಲೇ ಈತನು ಕೂಡ ಕಾರ್ಯನಿರ್ವಹಿಸ್ತಾ ಇದ್ದ. ಆಮೇಲೆ ಜೊತೆಗೆ ಇಲ್ಲಿಯ ಒಂದು ಮಾರ್ಕೆಟ್ ಮತ್ತೆ ಸುತ್ತಮುತ್ತ ವಿಲ್ಸನ್ ಗಾರ್ಡನ್ ಇಲ್ಲಿ ಈತ ನೋಡ್ಕೊಳ್ಳುವಂತದ್ದು ಈತನ್ಗೆ ವಹಿಸಲಾಗಿತ್ತು. ಈ ಸಂಬಂಧಪಟ್ಟಂತೆ ಈಗ ಅವರ ಅಸೋಸಿಯೇಟ್ಸ್ ಗಳನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ರಿಂದ ಡೈರೆಕ್ಟ್ ಆಗಿ ಈಗ ಈ ಒಂದು ಸೀನ್ ಅದ್ರಲ್ಲಿ ಇವರ ಪಾತ್ರ ಅಂದ್ರೆ ರೋಹಿತ್ ಮತ್ತೆ ಸುನೀಲನ ಪಾತ್ರ ಇರೋದು ಹೆಚ್ಚು ಕಮ್ಮಿ ಕನ್ಫರ್ಮ್ ಆಗ್ಬಿಟ್ಟಿದೆ. ಇನ್ನು ಉಳಿದಂತೆ ಪೊಲೀಸರಿಗೆ ಈಗ ಬೇಕಾಗಿರುವಂತದ್ದು ಅಂತಿಮವಾಗಿ ಈ ಒಂದು ಲಿಂಕ್ ಅಂದ್ರೆ ಈಗಾಗಲೇ ಯಾರು ಫೈರ್ ಮಾಡಿದ್ದು ಮತ್ತೆ ಫೈರ್ ಮಾಡಿದ ಅವತ್ತಿನ ದಿನ ಗಾಡಿ ಅದನ್ನು ಕೂಡ ಈಗಾಗಲೇ ಗಾಡಿ ಪಲ್ಸರ್ ಗಾಡಿನೂ ಕೂಡ ಒಂದ್ ಕಡೆ ಸೀಸ್ ಆಗಿದೆ, ಹೆಲ್ಮೆಟ್ ಕೂಡ ಸೀಸ್ ಆಗಿದೆ, ಅವತ್ತು ಹಾಕೊಂಡಿದ್ದಂತ ಜಾಕೆಟ್ ಕೂಡ ಎಲ್ಲಾ ಕೂಡ ಒಂದು ಸೀಸ್ ಮಾಡ್ಕೊಂಡಿದ್ದಾರೆ. ಆದ್ರೆ ಈ ವ್ಯಕ್ತಿಗಳು ಯಾರು ಅನ್ನೋದು ಕೂಡ ಒಂದಷ್ಟು ಸಣ್ಣ ಪ್ರಮಾಣದ ಒಂದು ಕನ್ಫ್ಯೂಷನ್ ಇದೆ. ಆ ದಿಕ್ಕಿನಲ್ಲಿ ಪೊಲೀಸ್ ಈಗಾಗಲೇ ಆ ತನಿಖೆಯನ್ನ ಮುಂದುವರ್ಸಿದ್ದಾರೆ. ಬಹುಶಃ ಇನ್ನು ಒಂದೆರಡು ದಿನದಲ್ಲಿ ಅದು ಕೂಡ ಕನ್ಫರ್ಮ್ ಆಗುತ್ತೆ. ಇನ್ನ ಉಳಿದಂತೆ ಈಗ 5 ಜನ ಏನು ಅರೆಸ್ಟ್ ಮಾಡಿದಾರೆ, ಮುಖ್ಯವಾಗಿ ಸಾಕಷ್ಟು ಕೇಸ್ಗಳಲ್ಲೂ ಕೂಡ ಇವ್ರು ಬೇಕಾಗಿತ್ತು. ಆಮೇಲೆ ಜೊತೆಗೆ ಹೆಚ್ಚಿನ ಒಂದು ಮೀಟರ್ಗಳ ಬಡ್ಡಿ ಡಬಲ್ ಮೀಟರ್ ಕೊಟ್ಕೊಂಡು ಆತ ಸಾಕಷ್ಟು ಕಾನೂನು ಉಲ್ಲಂಘನೆ ಮಾಡ್ತಾ ಇರುವಂತದ್ದು. ಆಮೇಲೆ ಜೊತೆಗೆ ಆತನ ಬಳಿ ಅಕ್ರಮವಾಗಿ ವೆಪನ್ಸ್ ಗಳನ್ನ ಕೂಡ ಇಟ್ಕೊಂಡಿರೋದು ಕೂಡ ಮಾಹಿತಿ ನೆಲೆಯಲ್ಲಿ ಈಗಾಗಲೇ ಈ ತಂಡವನ್ನು ಈಗ ಅರೆಸ್ಟ್ ಮಾಡಿದ್ದಾರೆ. ಈ ಸಂಬಂಧಪಟ್ಟಂತೆ ಇವತ್ತು ಅಧಿಕೃತವಾಗಿ ಹೆಚ್ಚುವರಿ ಪೊಲೀಸ್ ಆಯುಕ್ತರು HemantNimbalkar ಇದ್ರ ಬಗ್ಗೆ ಪ್ರೆಸ್ ಮೀಟ್ ಕೂಡ ಮಾಡಿ ಅಫಿಷಿಯಲ್ ಆಗಿ ತಿಳಿಸ್ತಾ ಇದ್ದಾರೆ. ಸ್ಮಿತಾ.
ಧನ್ಯವಾದ ಕಿರಣ್ ಮಾಹಿತಿಗಾಗಿ.